ಅವಕಾಶ ಮಾಡಿಕೊಡ್ಬೇಕು, ಅವರಿಂದ ಸರ್ಕಾರ ಬರೋದಕ್ಕೆ ಅವರ ಪ್ರ ಶ್ರಮ ತುಂಬ ಇದೆ ಅಂತ ಹೇಳಿದ್ದಾರೆ ರಂಭಾಪುರಿ ಶ್ರೀಗಳು ಸರ್.
ಯಾರು? ಇಲ್ಲ, ಅವರು ಸಂಬಂಧ ಅಲ್ಲ, ಪಾರ್ಟಿಗೆ ಸಂಬಂಧಪಟ್ಟದ್ದು ವಿಚಾರ. ನೀವು ಯಾರೋ ಹೇಳಿದ್ದು ಅಂತಂದು ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡ್ಬೇಕಂದ್ರೆ ಈಗ ಸ್ವಾಮೀಜಿ ಅವ್ರಿಗೆ ಇದಕ್ಕೂ ಸಂಬಂಧ ಬರೋಲ್ಲ.
ಹ್ಞೂ
ಅವ್ರ ಕಾರ್ಯವ್ಯಾಪ್ತಿ ಬೇರೆ, ನಮ್ಮ ಕಾರ್ಯವ್ಯಾಪ್ತಿ ಬೇರೆ. ನೀವು ಯಾರೋ ಹೇಳಿರೋ ದಿವಸ ನಮಗೆ ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡೋಂತ ಈಗ ಅದಕ್ಕೆ?
ಅಂದ್ರೆ ಸರ್ ಈಗ
ಅಲ್ಲ, ಈಗ ಮಠಗಳು ಸ್ವಾಮೀಜಿಗಳು ಕೂಡ ಡಿ ಕೆ ಶಿವಕುಮಾರ್ಗೆ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ.
ಎಲ್ಲ ಅವ್ರು ಅಲ್ಲ ಎಲ್ಲ ಕರೆಕ್ಟ್. ಬೆಂಬಲಕ್ಕೆ ನಿಂತು ಅವ್ರಿಗೇನು ಸಂಬಂಧ? ತ ಎಮ್ ಎಲ್ ಎಗಳು ಬೇರೆ, ಸಿ ಎಮ್ನ ಆಯ್ಕೆ ಮಾಡೋರು ಎಮ್ ಎಲ್ ಎಗಳು, ಎಮ್ ಎಲ್ ಎ ಆದ್ಮ್ಯಾಗ ಹೈಕಮಾಂಡು.
ಹ್ಞೂ
ಸೊ ನೀವು ಯಾರು ಹೇಳಿದ್ರೆ ಕೇಳೋದಕ್ಕೆ ನಾವು ಕೇಳಿ ನಾವೇನು ಉತ್ತರ ಕೊಡ್ಬೇಕು ಅದಕ್ಕೆ? ಕಷ್ಟ ನಮಗೆ ಕಷ್ಟ. ನಾಳೆ ನಾವು ನೋಡಿ ಕೇಳಿದ್ರೆ ಅವ್ರೇನ್ರ ಹೇಳ್ತಾರೆ, ಮತ್ತು ಅದು ನಮಗೆ ಅವ್ರ ಮಧ್ಯೆ ಘರ್ಷಣೆ, ಜಗಳ.
ಹ್ಞೂ ಅಲ್ಲ ಸರ್, ಸ್ವಾಮೀಜಿಗಳಿಂತ ಒಂದು ರಾಜಕೀಯವಾಗಿ ಸಿ ಎಂ ಬದಲಾವಣೆ ವಿಚಾರವಾಗಿ ಮಾತನಾಡೋಷ್ಟು ಮುಂದಾಗಿದಾರಲ್ಲ.
ಹೇಳಿ ಈಗ ಅವ್ರ ಪರವಾಗಿ ಯಾರು ಈ ಕಡೆ ಒಂದು ಹತ್ತು ಜನ ಅವ್ರು ಹೇಳ್ತಾರೆ ಇವರ ಮುಂದುವರಿಬೇಕಂತ.
ಹ್ಞೂ
ಅವ್ರದ್ದು ಸಮಾಜ ಕಟ್ಟೋದು ಅಷ್ಟೇ ಅವ್ರ ಕೆಲಸ, ಆಶೀರ್ವಾದ ಮಾಡಬೇಕು, ಸಮಾಜ ತಿದ್ದುವಂಥ ಕೆಲಸ ಅವ್ರ ಕೆಲಸ, ನಮ್ಮ ಭಾವನೆ ಅಂತ ಹೇಳಿ.
ಹ್ಞೂ
ನೆಕ್ಸ್ಟ್
ಇಂಥ ಸ್ಟೇಟ್ಮೆಂಟ್ಗಳಿಗೆ ಏನು
ಸರ್ ಈಗ
ಕೊಡಬಾರ್ದು ಅವ್ರು, ಯಾಕೆಂದ್ರೆ ಸಂಬಂಧಪಟ್ಟದ್ದಲ್ಲ ಅದು, ಕೊಡಬಾರ್ದು.
ಬೆಲೆ? ಹ್ಞೂ
ಸರ್ ಇನ್ನೊಂದು ಗ್ಯಾರಂಟಿಗಳಿಂದ ಜನ ಸೋಂಬೇರಿಗಳಾಗ್ತಾ ಇದ್ದಾರೆ ಅನ್ನೋಂಥ ಮಾತನ್ನ ರಂಭಾಪುರಿ ಶ್ರೀಗಳೇ ಹೇಳಿದ್ದಾರೆ ಸರ್. ಆ ರೀತಿ ಇದೆಯಾ ಸರ್ ಪರಿಸ್ಥಿತಿ?
ಅದನ್ನು ಅವರು ನೇರವಾಗಿ ಜನರನ್ನ ಕೇಳಬೇಕು, ಯಾಕಂದ್ರೆ ಅವ್ರು ಅದಕ್ಕೆ ಉತ್ತರ ಸರಿಯಾದ ಉತ್ತರ ಹೇಳೋರು ಜನ. ಈಗ ನಾವು ನಮ್ಮ ಪಕ್ಷದ ಏನೇ ಕಾರ್ಯಕ್ರಮ ನಾವು ಡಿಪೆಂಡ್ ಮಾಡ್ತೀವಿ, ಬೇ ವಿರೋಧ ಪಕ್ಷದವ್ರು ಅವ್ರು ಡಿಪೆಂಡ್ ಮಾಡ್ಕೋತಾರೆ. ಇದು ನಡೆದು ಬಂದಂಥ ದಾರಿ. ಸೊ ನೇರವಾಗಿ ನೀವು ಒಂದು ಸಾವಿರ ಜನನ ಇಂಟರ್ವ್ಯೂ ಮಾಡಿದ್ರೆ ಇದಕ್ಕೆ ಉತ್ತರ ಅಲ್ಲೇ ಸಿಗ್ತೈತಿ. ಈಗ ನಾವು ನಮ್ದು ನಾವು ಡಿಪೆಂಡ್ ಮಾಡೋರು, ನಾವು
ಹ್ಞೂ
ಒಳ್ಳೇದಿದ್ರೆ ಡಿಪೆಂಡ್ ಮಾಡೋರ, ಕೆಟ್ಟಿದ್ರೆ ನಾವು ಡಿಪೆಂಡ್ ಮಾಡೋರ, ಪಕ್ಷದ ನಿರ್ಧಾರ.
ಹ್ಞೂ
ಸೊ ಹೀಗಾಗಿ ಜನರನ್ನ ನೀವು ನೇರವಾಗಿ ಸಂದರ್ಶನ ಮಾಡಿದ್ರೆ ಅವರು ಸರಿಯಾಗಿ ಉತ್ತರ ಕೊಡೋದು, ಅದೇ ಫೈನಲ್ ಉತ್ತರ.
ಸರ್ ಈಗ ನೀವು ಕೂಡ ಹಿರಿಯರಿದ್ದೀರಿ, ಈ ರೀತಿಯಾದ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಪದೇ ಪದೇ ಆಚೆ ಈಚೆಯಿಂದ ಬಂದಂತಂದ್ರೆ ಆಡಳಿತ ಯಂತ್ರಕ್ಕೆ ಹೊಡೆತ ಆಗಲ್ವಾ?
ಎಲ್ಲಿ ಬರ್ತಾ ಇದ್ದಾರೆ? ಬರ್ತಾ ಇಲ್ಲ ಅಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಎಲ್ಲಿಯೂ ಬರ್ತಾ ಇಲ್ಲ. ಸೊ ಅನಾವಶ್ಯಕವಾಗಿ ಗೊಂದಲ ಸೃಷ್ಟಿ ಆಗ್ತಾಯಿದೆ. ಮಾಡೋರು ನಮ್ಮ ಹೈಕಮಾಂಡು ನಿರ್ಧಾರ ಮಾಡೋರು. ಅವರೇ ಏನೂ ಇಲ್ಲ ಅಂತ ಹೇಳಿ ಹೇಳಿದ ಮ್ಯಾಗೆ ಮತ್ತೆ ಯಾಕೆ ಇದು ಪದೇ ಪದೇ ನಮ್ಮದು ಕನ್ಫ್ಯೂಷನ್ನಾಗ ನಾವು ಇದ್ದೀವಿ ರೀ.
ಈಗ ನೇರವಾಗಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡೋಕೆ ಈಗ C M D C M ಇಬ್ಬರು ಪ್ರತ್ಯೇಕವಾಗಿ ಟೈಮ್ ಕೇಳಿದ್ದಾರೆ ಸರ್.
ಹೋಗಿದ್ದಾರೆ, ಅವ್ರದ್ದೇನು ಬೇರೆ ಬೇರೆ ಕೆಲಸ ಇರ್ಬೋದು, ಪಕ್ಷದ ಸಂಘಟನೆ ಮುಂದಿನ ವಿಚಾರಕ್ಕೆ ಬಗ್ಗೆ ಚರ್ಚೆ ಮಾಡ್ತಿರ್ಬೋದು, ಮಾಡಲಿ ನೋಡೋಣ.
ನೀವು ಹಿರಿಯರಾಗಿ ಆ ಥರ ಯಾರು ಹೇಳಬಾರ್ದು ಅಂತೀರಾ ಸರ್?
ಅಂದರೆ ಈಗ ಸರ್ ಇಕ್ಬಾಲ್ ಹುಸೇನ್ ಬಳಿಕ ಸರ್
ಹಾಗಾದ್ರೆ ಈ ಥರದ ಸ್ಟೇಟ್ಮೆಂಟ್ಗಳು ಯಾವ ಶಾಸಕರು ಯಾರ ಪರವಾಗಿ ಕೊಡಬಾರ್ದು ಅಂತ ಹೇಳ್ತೀರಾ ಹಾಗಾದ್ರೆ ಹಿರಿಯರು?
ಯಾವುದ್ರೆ ಕೊಡಬಾರ್ದೈತಿಲ್ಲ, ಕೊಡ್ಬೋದು. ಅದಕ್ಕೇನು ಅವ್ರವ್ರು ಇದ್ದಾರಕ್ಕೂ ಈಗ ಎರಡು ವರ್ಷದಿಂದ ಕೊಡ್ತಾನೆ ಇದ್ದಾರೆ, ಇನ್ನೂ ಮೂರು ವರ್ಷ ಕೊಡ್ತಾನೆ ಇರ್ತಾರೆ.
ಹ್ಞೂ
ಹ್ಞೂ ಮೂರು ವರ್ಷ ಕೊಡೋರ, ಹ್ಞೂ ಅದಕ್ಕೇನು ಪ್ರಶ್ನೆ ಇಲ್ಲ.
ಇನ್ನು ಮೂರು ವರ್ಷ ಬರೀ ಸ್ಟೇಟ್ಮೆಂಟಲ್ಲೇ ಇರುತ್ತೆ ಸರ್.
ಸ್ಟೇಟ್ಮೆಂಟ್ ಕೊಡೋರು ಕೊಡ್ತಾರೆ, ಅದೊಂದು ಪಾರ್ಟು, ರಾಜಕೀಯ ಪಾರ್ಟ್, ಅದು ಇರಬೇಕದು.
ಹ್ಞೂ ಆಮೇಲೆ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ಸರ್, ಮುಖ್ಯಮಂತ್ರಿ ಬದಲಾವಣೆ ನಾವು ಬಯಸಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ.
ಹ್ಞೂ ಅದನ್ನೇ ಹೇಳಿಲ್ಲ, ಕೆಲವರು ಚೇಂಜ್ ಆಗ್ಬೇಕಂತಾರೆ, ಕೆಲವ್ರು ಇರ್ಬೇಕಂತಾರೆ. ಇದು ಒಂದು ಪ ವ್ಯವಸ್ಥೆ ಇದ್ದಾಗ ಒಂದು ಮನೆ ಅಂದ್ಬೇಕು, ಎಲ್ಲ ನಮ್ಮನೆ ಚರ್ಚೆ ಇದ್ದ ಇದ್ದಂಗೆ ಇದು ಮನೆ.
ಬಟ್ ಮನೆ ಗಲಾಟೆ ಮನೇಲೇ ಇರಬೇಕಲ್ಲ ಸರ್, ಈ ಥರ ಬೀದಿಗೆ ಬಂದ ರಂಪ ಏನಾದರೂ ಹೇಳಿ.
ಅದು ಯಾರು ಹೊರಗಡೆ ಯಾರು ತಿಂತಾರೆ, ಯಾರು ಥರ ಅವರು. ಹ್ಞೂ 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 ನಮ್ಮ ಜಗಳ ನಮ್ಮ ಪಾಡಿಗೆ ನೀವು ಬಿಟ್ಟು ಬಿಡಿ, ನೀವು ಯಾಕೆ ಅದು ಹೊರಗೆ ಬರ್ತೈತೆ?
ಈಗ ಸಿ ಪಿ ಯೋಗೀಶ್ವರ್ ಅವರು ಸರ್, ಡಿ ಕೆ ಶಿವಕುಮಾರ್ C M ಆದ್ರೆ ಸಾಕು ಅಂತ ಹೇಳಿದ್ರು.
ನೀವು ತೋರಿಸೇ ಇದ್ರೆ ಬರೋಲ್ಲ ಅದು.
ಸರ್ ಈಗ ನಿಮಗೆ
ಸಿ ಪಿ ಯೋಗೀಶ್ವರ್ ಅವರು ಈಗ ಹೇಳಿದಾರಲ್ಲ
ಹಾಂ
ನಿಮಗೂ ಕೂಡ ದೊಡ್ಡ ಮಟ್ಟದಲ್ಲಿ ಡೆಲ್ಲಿಲೆಲ್ಲ ಕಾಂಟ್ಯಾಕ್ಟ್ ಇದೆ ಸರ್.
ಸರ್.
ಈಗ ಆ ಥರದ ಏನಾದ್ರು ಇದೆಯಾ ಸರ್ ಪರಿಸ್ಥಿತಿ ಬದಲಾವಣೆ ವಿಚಾರಗಳ ಚರ್ಚೆ ಆ ಥರದ್ದು ಇದೆಯಾ?
ಹ್ಞೂ ನಮ್ಮ ಇಲ್ಲ, ನಮಗೆ ಗೊತ್ತಿಲ್ಲ. ಈಗ ಸಿ ಎಮ್ ಅವ್ರು ಬರ್ತಾರೆ ನಾಳೆ, C M D C M ಬರ್ತಾರೆ, ಕೇಳಿ ಅವರೇ ಹೇಳ್ಬೇಕು ಸರಿಯಾದ ಉತ್ತರ.
ಅಲ್ಲ, ನೀವು ಕೂಡ ಪಕ್ಷದ ಒಂದು ದೊಡ್ಡ ಶಕ್ತಿ.
ಇರ್ಬೋದು, ಇದ್ರೂ ಕೂಡ ಅದು ಏನು ಚರ್ಚೆ ಮಾಡಿದಾರೆ ನಮ್ಗೆ ಗೊತ್ತಿಲ್ಲ. ಹ್ಞೂ ಏನು ಚರ್ಚೆ ಆಗಿದೆ, ಏನು ನಡೀತದೆ ನಮಗೆ ಹೇಳೋಲ್ಲ. ಸೊ ಅವ್ರಿಗೆ ಸೀಮಿತವಾಗಿರುವಂಥ ಚರ್ಚೆ ಅದು. ಹೇಳಿದರೆ ಅವರೇ ಹೇಳಬೇಕು, ಮುಖ್ಯಮಂತ್ರಿ ಸಿ ಡಿ ಸಿ ಎಮ್ ಅವರು. ಸೊ ಅವ್ರಿಗೆ ಕೇಳಿದ್ರೆ ಬೆಟ್ರ್.
ಸರ್, ಭಾಳ ಜನಕ್ಕೆ ನಿಮ್ಮ ಎಮ್ ಎಲ್ ಎಗಳಿಗಾಗಲಿ ಸಾರ್ವಜನಿಕರಲ್ಲಿ ಒಂದು ಗೊಂದಲ ಇರೋದು, ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾಗ್ತಾರಾ ಸಿ ಎಂ ಬದಲಾಗ್ತಾರಾ ಅನ್ನೋ ಒಂದು ಚರ್ಚೆ ಭಾಳ ಇದೆ ಸರ್. ಈ ಅನುಮಾನ ಸಿಕ್ಕಾಪಟ್ಟೆ ಇದೆ.
ನಮಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ. ಈಗಾಗಲೇ ಜನರಲ್ ಸೆಕ್ರೆಟರಿ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಸಿ ಎಮ್ಮು ಕೊಟ್ಟಿದ್ದಾರೆ, ಸ್ವಂತ ಡಿ ಸಿ ಎಮ್ ಅವರು ಕೊಟ್ಟಿದ್ದಾರೆ. ಹ್ಞೂ ಅವ್ರವ್ರು ಏನೇ ಬೇಕು ಹೇಳಿದ್ದಾರೆ. ಮತ್ತು ಇನ್ನು ಮುಂದುವರ್ಸೋರಾಗ ಅವಶ್ಯಕತೆ ಇಲ್ಲ ಅಂತ
ನಿಮಗೆ ಕ್ಲಾರಿಟಿ ಇದೆಯಾ ಸರ್?
ಸರ್, ಈ ಶಾ ಸರ್ ಸರ್ ಶಾಸಕರ ಒಂದು ಈ ರೀತಿ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಬೀಳಲ್ವಾ ಸರ್?
ನಮ್ಮ ಭಾವನೆ.
ಯಾಕಂದ್ರೆ ಯೋಗೀಶ್ವರ್ ಅವರು ಕೂಡ ಹೇಳ್ತಾ ಇದ್ದಾರೆ, D K Shivakumar C M ಆದ್ರೆ ಸಾಕು, ನಮಗೆ ಸಚಿವ ಸ್ಥಾನ ಏನು ಬೇಡ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಇದೇ ಹೇಳಿ ಅವರ ಅಭಿಪ್ರಾಯ. ಅವ್ರು ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಅವ್ರ ಮುಖಂಡರ ಬಗ್ಗೆ ಸಮುದಾಯ ಬಗ್ಗೆ ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ. ಅದನ್ನು ನಾವು ಯಾರು ಕೂಡ ಮೊಟಕುಗೊಳಿಸ್ಲಿಕ್ಕೆ ಆಗೋಲ್ಲ. ಅವರು ಸ್ವತಂತ್ರ ಇದ್ದಾರೆ, ಅಭಿಪ್ರಾಯ ಇದೆ ಹೇಳಲಿಕ್ಕೆ, ಅವರ ಅಭಿಪ್ರಾಯ ಹೇಳಲಿ, ಅದ್ರಾಗೇನು ತೊಂದರೆ ಇಲ್ಲ.
ನಿಮಗೆ ಕ್ಲಾರಿಟಿ ಇದೆಯಾ ಸರ್ ಏನಾಗ್ತಾ ಇದೆ ಅಂತ?
ಹ್ಞೂ ಇದೇ ಸರ್ಕಾರ ಐದು ವರ್ಷ ಇರ್ತೈತೆ ಅನ್ನೋದು ಕ್ಲಾರಿಟಿ ಇದೆ ರೀ.
ನಿಮಗೆ ಕ್ಲಾರಿಟಿ ಇದೆಯಾ?
ಐದು ವರ್ಷ ಇದ್ದೇ ಇರ್ತದೆ.
ಸಿ ಎಂ ಇರ್ತಾರ ಅನ್ನೋದೇ ಸರ್ಕಾರ ಇರುತ್ತಾ ಸರ್?
ಐದು ವರ್ಷ ನಮ್ಮ ಸರ್ಕಾರ ಇದ್ದೇ ಇರ್ತೈತೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ಸಿದ್ದ ಸಿದ್ದರಾಮಯ್ಯನವರು ಇರ್ತಾರ ಅಂತ
ಹಾಂ, ಐದು ವರ್ಷ ಅಂದರೆ ಅದು ನೀವು ಹೆಂಗೆ ಅರ್ಥ ಮಾಡ್ಕೋತೀರಿ ಮಾಡ್ಕೊಳ್ಳಿ. ಹ್ಞೂ
ಸರ್. ಆಮೇಲೆ ಇನ್ನೊಂದು ಸರ್ ಇನ್ನೊಂದು ಸರ್ ಇನ್ನೊಂದು ವಿಚಾರ ಸರ್, ಈ ದಲಿತ I A S I P S ಆಫೀಸರ್ಗಳು ತುಂಬಾ ಅಸಮಾಧಾನಗೊಂಡಿದ್ದಾರೆ, ಆಯಕಟ್ಟಿನ ಜಾಗಕ್ಕೆ ಪೋಸ್ಟಿಂಗ್ ಸಿಗ್ತಾ ಇಲ್ಲ ಅಂತ.
ಹೇಳಿ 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 ಹೇಳಿ. ಹಾಂ ಹ್ಞೂ
ಬೆಂಗಳೂರಲ್ಲಿ ಒಂದು ಐವತ್ತು ಜನ ನಿಮ್ಮ ದಲಿತ ಸಮುದಾಯದ I P S I A S ಅಧಿಕಾರಿಗಳು ಸಭೆ ಮಾಡಿದ್ದಾರೆ ಸರ್. ಮತ್ತೆ ನಿಮ್ಮ ಪ್ರಮುಖ ಸಚಿವರನ್ನ ಭೇಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಇಲ್ಲ, ನಮ್ಮ ನಮ್ಮ ಗಮನಕ್ಕೆ ಬಂದಿಲ್ಲ ನೋಡಿ. ನಮಗೇನಾರ ಭೇಟಿ ಆದರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಏನಾರ ಅವ್ರಿಗೆ ಆಗಿದ್ರೆ ಸರಿಪಡಿಸುವಂಥ ಕೆಲಸ ಮಾಡ್ತೀವಿ.
ಅಂದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಸರ್ I A S ಜಿಲ್ಲಾಧಿಕಾರಿಯಾಗಿ ಒಂದೆರಡು ಪೋಸ್ಟ್ ಮಾತ್ರ ಕೊಟ್ಟಿದ್ದಾರೆ.
ನೋಡೋಣ, ನಮಗಿಲ್ಲ, ನಮ್ಮ ಗಮನಕ್ಕಿಲ್ಲ. ಬರಲಿ ಬರಲಿ, ಬಂದಾಗ ಚರ್ಚೆ ಮಾಡ್ತೀವಿ. ಹಂಗೇನಿದ್ರೆ ಸರಿ ಮಾಡುವಂಥ ಸರ್ಕಾರ ಸಿ ಎಮ್ ಅವ್ರ ಪ್ರಯತ್ನ ಮಾಡ್ತಾರೆ.
ಸೆಪ್ಟೆಂಬರ್ ಹತ್ರ ಕ್ರಾಂತಿ ಏನಿಲ್ಲ ಸರ್ ಹಂಗಾದ್ರೆ?
ಏನು ಗೊತ್ತಿಲ್ಲ, ಅವಾಗ ನೋಡೋಣ. ಇನ್ನೂ ದೂರ ಇದೆ ಸೆಪ್ಟೆಂಬರ್. ಹ್ಞೂ.
ಸರಿ ಸರಿ, ಓಕೆ.
Thank you sir.
Okay.